ನಮ್ಮಮ್ಮ ನಮ್ಮ ಅಪ್ಪ ಬರೋರು, ನಮ್ಮ ಅಣ್ಣಂದಿರೆಲ್ಲ ಅನ್ನೋರಲ್ಲ ಆಂಟಿ ಅಂಕಲ್ ಅಂತ, ನಾನು ಆಂಟಿ ಅಂಕಲ್ ಅಂತಿದ್ದೆ.
ಹಾಂ.
ಅವಾಗ ನಮ್ಮ ಮಮ್ಮಿ ಹತ್ಕೊಂಡು ಹೋಗೋದು ಯಾವಾಗೂ ಹೋಗ್ಬೇಕಾದ್ರೆ. ನಾನು ಹಿಂಗೆ ಆಂಟಿ ಬಾ ಹಿಂಗೆ ತಾಟ ಅಂದ್ಬಿಟ್ಟು ಹಿಂಗೆ ಏನಾರು ಅಂದಾಗ ಹತ್ಕೊಂಡು ಹೋಗೋದು. ನನಗೆ ಗೊತ್ತಾಯ್ತಿರ್ಲಿಲ್ಲ. ನಾನು ಅಂತಿದ್ದೆ ನಮ್ಮ ಅಪ್ಪಂಗೆ, ನಮ್ಮ ದೊಡ್ಡಪ್ಪಂಗೆ, ಅಪ್ಪ ಏನಕ್ಕೆ ಇವ್ರು ಹತ್ಕೊಂಡು ಹೋಯ್ತಾರಲ್ಲ ಯಾವಾಗುವೆ ಅಂತ ಹಿಂಗೆ ಕೇಳುವೆ. ಏನಿಲ್ಲ ಕಣೆ ಇರು ಮಗನೇ ಅಂತ ಮಗನ ಥರನೇ ನನ್ನ ಬೆಳೆಸಿದ್ದು.
ಹ್ಞೂ.
ನಮ್ಮ ದೊಡ್ಡಪ್ಪನ ಬಗ್ಗೆ ಹೇಳ್ಬೇಕಂತ ಅಂದ್ರೆ ಅವರು ದೇವರು ಅಲ್ಲ, ಎಷ್ಟೇ ಜನ್ಮ ಪುಣ್ಯ ಮಾಡಿದ್ರು ಸಿಗಲ್ಲ ಅಂತ ಅನ್ಕೋಬೋದು. ಅಷ್ಟು 12 ಗಂಟೆಗೆ ಐಸ್ ಕ್ರೀಮ್ ಬೇಕು ಅಂತ ಅಂದ್ರೂ ಆ ಟೈಮಲ್ಲಿ ಶಾಪ್ ಓಪನ್ ಮಾಡಿಸಿ ತಂದು ಕೊಟ್ಟಿದ್ದೈತೆ. ಅಷ್ಟು ಚಿನ್ನ ಚಿನ್ನ ನೋಡ್ಕೊಂಡಂಗೆ ನೋಡ್ಕೊಂಡ್ರು. ಬಟ್ ಇವಾಗ ಅವ್ರಿಲ್ಲ, ಅವರು ತೀರ್ಕೊಂಡ್ಬಿಟ್ಟಿದ್ದಾರೆ.
ಕುಳ್ಳಪ್ಪ ಅನ್ಬಿಟ್ಟು ಅವ್ರ ದೊಡ್ಡಪ್ಪ
ಹ್ಞೂ.
ಮಾದೇವ್ ಅಂತ
ಅಂದ್ರೆ ಭಾರಿ ತುಂಬಾ ಚೆನ್ನಾಗಿ ನೋಡ್ಕೊಬಿಟ್ಟವ್ರೆ.
ಹ್ಞೂ.
ತುಂಬಾ
ನಾಮೇ ಇದ್ದಿದ್ರೆ ಹಿಂಗ್ ನಮ್ಮ ಮೈಕ್ಳು ಈಗ ಬೆಳೆಸ್ತಾ ಇದ್ದಮ್ಮ ಇಲ್ವೋ ಗೊತ್ತಿಲ್ಲ. ಅಂತ ಕಾಲದಲ್ಲೇ
ಸಾಧ್ಯನೇ ಇಲ್ಲ ಸರ್. ಈಗಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ನಾವು ಮಕ್ಳು ನೋಡ್ಕೊಂತೀವಿ, ಆವಾಗ ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹ್ಞೂ.
ನಮ್ಮ ಅಣ್ಣಂದಿರ್ 3 ಜನನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ನನ್ನ ಬೆಳೆಸಿದ್ದಾರೆ. ಅವ್ರ ಮಕ್ಕಳು ಅಲ್ಲ ಅಂತ ಅಂದ್ರೂ ಇಲ್ಲಿವರೆಗೂ ನನ್ನ ಮಗಳೇ ರಾಣಿ, ನನ್ನ ಮಗಳೇ ರಾಣಿ.
ಹಾಂ.
ಇದ್ ಬೇಕು ಅಂತಂದ್ರೆ ಅದ್ ಬೇಕು.
ಅಂತ ಕಾಲದಲ್ಲಿ 500 ರೂಪಾಯಿ ಜಾಮೆಟ್ರಿ ಬಾಕ್ಸ್ ಒಳಕ್ಕೆ ಪಾಕೆಟ್ ಮನಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಸ್ಕೂಲಲ್ಲಿ.
ಪಾಕೆಟ್ ಮನಿ ಆವಾಗೆ ಜಾಮೆಟ್ರಿ ಬಾಕ್ಸ್ ಒಳಗೆ ಇಟ್ಬಿಟ್ಟು ಕಳಿಸ್ಬಿಡೋರು ತಗೊಂತ.
ಅಂತ ಕಾಲದಲ್ಲೇ ಹಂಗ್ ಮಾಡವ್ರೆ.
ಇವಾಗನು ನಮ್ಮ ಸ್ಕೂಲು ನನ್ನ ಫ್ರೆಂಡ್ಸ್ ಎಲ್ಲ ಪಂಚಲಿಂಗ ಅಂತಾನೆ ಕರೆಯೋದು ನನ್ನ, ನೇಮ್ ಗಿಟ್ ಕರೀಲ್ಲ, ಪಂಚಲಿಂಗ ಅಂತಾರೆ.
ಓ, ಹೌದಾ?
ಕಾಲೇಜಲ್ಲೆಲ್ಲ ಹಂಗೇನೆ ಬಿಟ್ಕೊಂಡಿದಾರಂತೆ.
ಸ್ಕೂಲಲ್ಲೆಲ್ಲ ಪಂಚಲಿಂಗ ಅಂತಾನೆ.